ಅಯ್ಯೋ ಗಿರ್ಜಂದಕ್ಕ, ಮನೆಯಲ್ಲಿ ಕೆಲಸ ದುಕ್ಕೆ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ ಗಿರ್ಜಂದು ಅಕ್ಕ. ಅದಕ್ಕೆ ಪಾತಿ ನಂತರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ಬೇಕು. ಮನೇಲಿ ಎಷ್ಟೇ ಕೆಲಸ ಇದ್ರು ಬುಟ್ಟಾಕು ಮಾಡ್ಕೊಂಡ್ರೈತೆ, ಯಾರು ಕೇಳೋರು? ಅಕ್ಕ, ನಿಮ್ದಕ್ಕೆ ಗಂಡಂದಕ್ಕೆ ಹೋಗಿ ಚರಂಡಿಲಿ ಬಿದ್ದಿರ್ತಾರೆ. ಆದ್ರೆ ನಮ್ದಕ್ಕೆ ಬಾಯ್ಜಾನ್ ಮನೇಲೆ ಬಿದ್ದಿರ್ತಾರೆ, ಯಾವಾಗಲೂ ಬೈತಾ ಇರ್ತಾರೆ. ಅದಕ್ಕೆ ನಮ್ದಕ್ಕೆ ಕೆಲಸ ಬೇಗ ಬೇಗ ಮುಗ್ಸೋದು. ಅಯ್ಯೋ ಹೋಗ್ಲಿ ಬಿಡು, ಏನಾದದು ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ. ಎಲ್ಲಿ ಅಕ್ಕೊಂದು ಬರಲೇ ಇಲ್ಲ? ಹಾ, ಅಕ್ಕೊಂದು ಏನು ಅಕ್ಕೊಂದು? ಓ, ನಮ್ಮ ಫ್ರೆಂಡ್ ಬಂದಿಲ್ಲ ಅಂತನಾ? ಬತ್ತಾಳೆ ನೋಡಿ, ಈಗ ಬತ್ತಾಳೆ. ವಾ, ಏನ್ ಮಗ ನೀನ್ ಬಂದ್ಬಿಟ್ಟೆ? ಎಲ್ಲ ನಿಮ್ಮವ್ವ?
ಅಮ್ಮ, ಅವಳಿಗೆ ನನ್ನ ಮಕ್ಕಳಿಗೆ ಕೂದಲೆಲ್ಲ ಕಟ್ ಮಾಡಿ ಅದೇನೇನೋ ಹಳ್ಳಿ ಹುಡ್ಗಿ ಥರ ಮಾಡ್ತಾದೆ. ಅದಕ್ಕೆ ನಾನು ಓಡ್ಬಂದ್ಬಿಟ್ಟೆ.
ನೀನ್ ಹಿಂಗೆ ಇದ್ರೆ ಬಿಟ್ಟಾಳ ನಿಮ್ಮವ್ವ?
ಏ, ಏನಾಯ್ಕಿಲ್ಲ ಬಿಡ್ರಿ, ನಾನು ಹೋಗ್ಬಿಟ್ಟು ಆಟ ಆಡ್ಕೊಳಕ್ಕೆ ಹೋಯ್ತೀನಿ, ಬಾಯ್ ಹೇಳ್ಬಿಡಿ ಅವಂಗೆ.
ಲೇ ಲೇ ಲೇ, ಇದಿದ್ಕಲ್ಲ ಓಡ್ಬಿಟ್ನಲ್ಲ. ಮಾಡ್ತೀನಿ ಬಾ ಮನೆಗೆ. ಲೇ ಜಯಕ, ಬಲೆ ಬಾಚ್ಕೆ. ಮಮ್ಮಿ ಮಮ್ಮಿ ಅಂದ್ರೆ ಬಿಡ್ತೀನಿ ನೋಡು ಮಕೋಕೆ, ದೆವ್ವ ಗಿವ್ವ ಅನ್ಕೊಂಡು. ಏ ಸರಿ ಕರಿ. ನೋಡ್ಲಿ ಮೀನ, ಈಗ ಹೆಂಗ್ಲೆ ಕಾಣ್ತಾ ಇದ್ದಾಳು ನೋಡಿ, ಎಷ್ಟು ಲಕ್ಷಣವಾಗವಳೆ. ಆದ್ರೂ ದೋಸಿ ಬಟ್ಟೆ ಗುದ್ದಾಗೋಯ್ತೊಳಗೆ, ಬಟ್ಟೆಗಳು ತಂದಿಲ್ವಲ್ಲ, ಅದಕ್ಕೆ ನಮ್ಮ ಯಜಮಾನ ಬಂದು ಒಂದು ಶರ್ಟ್ ಕೊಟ್ಟೆ. ಅಯ್ಯೋ ಕತೆ, ಅಯ್ಯೋ ಏನಕ್ಕ ಹಿಂಗ್ ಮಾಡಿಕ್ಕಿವಿ? ಚಂದ್ರಂದಕ್ಕ, ನಿಮ್ದಕ್ಕೆ ಚೆನ್ನಾಗಿ ಕಟ್ ಮಾಡಿದೆ, ಚೆನ್ನಾಗಿದೆ. ಹೇ, ಏನ್ ಕಟ್ ಮಾಡಿದಳು? ಅದೇನ್ ಸರಿಯಾಗಿ ಹೇಳು. ಏ ಅಕ್ಕ, ಕೂದಲುದು ಚೆನ್ನಾಗಿ ಕಟ್ ಮಾಡಿದೆ ಅಂತ ಹೇಳ್ದೆ. ಹಂಗ, ಸರಿ. ಅಯ್ಯೋ ಜಸಿಕಾ, ಏನ್ ನಿನ್ ಕತೆ? ಯಾಕ್ಲೆ ನೀನು ಹೆಂಗಿದ್ದಲೆ ಮೈಗೆ ನಿಂಗೆ? ಅದೆಂತಿದ್ದೋ ಅದೆಂತದೋ ಅದೇನೋ ಇದೊಂದರ ಜಯಕ ಜಸ್ ಜಸ್ ಜ ಜರ್ಸಿ, ಅಯ್ಯೋ ಅದೇನೋ ಅದೇನೇನೋ ಕರಿತೀಯಲ್ಲ, ಜಯಕ ಅಂತ ಚೆನ್ನಾಗಿ ಹೆಸರು ಕೊಟ್ಟಿದ್ದೀವಿ. ಮಮ್ಮಿ, ಅದು ಜಯಕ ಅಲ್ಲ, ಜೆಸಿಕಾ. ಕಿತ್ತೋಯ್ತವೆ ನಿನ್ ಪೇಟೆಲ್ ಏನಾರ ಇಟ್ಕೊ, ಇಲ್ಲಿ ಜಯಕನೇ ನೀನು. Oh God, okay, I want to go and study, bye bye. ಏಯ್ ಏಯ್ ಏಯ್, ಇಂಗ್ಲೀಷ್ ಮಾತ್ರ ಮಾತಾಡೋದ್ಮೇಲೆ ಬುಳ್ಳಿಲ್ವಲ್ಲ. ಒಯ್ ಬಿಡಕ, ಏನೋ ಮಾತಾಡ್ಕೊಳ್ಳಿ. ಮೀನಾ, ನಿಂಗೆ ಕಿವಿಗೊಂದು ವಿಷಯ ಬೀಳ್ತಾ? ನಿಂಗೆ ಗೊತ್ತಿರಲ್ಲ ಬಿಡು, ಗೊತ್ತಿದ್ರೆ ಬಂದು ಹೇಳುವೆ ನಿಂಗೆ. ಅದೇ ನಮ್ಮ ಇವರು ಮಚ ಅದೆಂತಿದೋ ಇದು ಮಾಡ್ತಾರಲ್ಲ, ಅದೇನೋ ಟಾಕೀಸ್ ಓಪನ್ ಮಾಡಿದ್ನಲ್ಲ ಈಗ ಕಪಿಲಿ, ಕಪಿಲಿ ಅವ್ರ ಅಪ್ಪ ಅವನು, ಮತ್ತೆ ನಮ್ಮ ಪಕ್ಕದೂರಲ್ಲಿ ಒಂದು ಐದಾದ ನೋಡು ರವಿ ಅಂತ, ಆ ವೈದ, ಅವರು ಇವ್ರುವೇ ಜಗಳ ಬಿದ್ಬಿಟ್ಟಿರಂತೆ ಕಣೆ. ಯಾಕಕ್ಕ, ಏನಾಯ್ತು? ಏ ಅದೇನೋ ಅವಿನ್ನೂ ಅದೇನೋ ಅವನುವೇ ಅವಿನ್ನುವೇ ಲವ್ ಮಾಡ್ತಿದ್ರಂತೆ. ಅಲ್ಲಿ ಅವಳು ಪೇಟೆಗೆ ಹೋಗ್ತಾಳಲ್ಲ ಓದಕ್ಕೆ, ಅವಾಗ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ಓಡಾಡೋರಂತೆ. ಇವನ್ಗೆ ಗೊತ್ತಾಗ್ಬಿಟ್ಟದೆ ಅದು. ಈ ಕಪಿಲಿ ಅವ್ರ ಅಪ್ಪ ಯೋಗೇಂದ್ರಂಗೆ ಗೊತ್ತಾಗ್ಬಿಟ್ಟು ನೆನ್ನೆಲ್ಲ ಹೋಗಿ ಅವ್ರ ಊರಿಗೆ ವೈದ್ರಂಗೆಲ್ಲ ಹೊಡ್ತಿ ದೊಡ್ಡ ದೊಡ್ಡದಾಗೆಲ್ಲ ಜಗಳ ಮಾಡಿದ್ನಂತೆ. ಊರವರೆಲ್ಲ ಆಡ್ಕೊಂಡು ಹೋಗ್ತವ್ರ ಕಡಿಮೆ. ಏ ಸುಮ್ಮನಿರಿ ಅಕ್ಕ, ಅವನದಕ್ಕೆ ಆಗ್ಬೇಕು ಹಂಗೇನೆ. ಏನು ದುರಂಕಾರದಲ್ಲಿ ಮಾತಾಡ್ತಾನೆ ಅವನು ನನ್ನ ಹತ್ರ. ಅವತ್ತು ನಮ್ದಕ್ಕೆ ಬಸ್ಸಲ್ಲಿ ನಿಂತಿದ್ರೆ ಹೆಂಗೆಂಗೋ ನೋಡ್ತಿದ್ದಾಗ ಅಕ್ಕ, ಸುಮ್ಮನಿರಿ, ಅವನದಕ್ಕೆ ಹಂಗೆ ಆಗ್ಬೇಕು. ನಾನು ಇದ್ದಿದ್ರೆ ಇನ್ನೊಂದು ಎರಡು ಹಾಕಿ ಅವನಿಗೆ ಸರಿಯಾಗಿ ಮುರೀರಿ ಅಂತ ಹೇಳ್ತಿದ್ದೆ ಅಕ್ಕ, ಸುಮ್ಮನಿರಿ ನೀವು.
ಅಯ್ಯೋ ಪಾತಿ ಪಾತಿ, ಆ ವೈದ ಏನು ಮಾಡ್ತಾವ? ಇವಳೇನು ಅನ್ಕೊಂಡ್ಲು? ಇವಳು ಕನ್ನಡ ಬರ್ದೇ ಇರೋದಕ್ಕೂ ಅವ್ನಿಗೆ ಇವ್ರ ಭಾಷೆ ಅರ್ಥ ಆಗದೆ ಇರೋದಕ್ಕೂ ಸರಿಯಾಗದೆ. ಇನ್ನೇನಾಯ್ತು ಹೇಳಕ್ಕ? ಏ ಅದೇ ಕಣಮ್ಮಿ, ಆ ವಿಷಯಕ್ಕೆ ಜಗಳ ಆಗಿ ಅವೆಲ್ಲ ಕಾಲೇಜ್ಗೂ ಎಲ್ಗೂ ಕಳಿಸ್ತಲ್ವಂತೆ, ಮನೇಲಿ ಇಟ್ಕೊಂಡಿದಾರಂತೆ. ಅದನ್ನೇ ನಿಂಗೆ ಗೊತ್ತಿತ್ತೋ ಗೊತ್ತಿಲ್ವೋ ಹೇಳದ ಅಂತ ಅಂದ್ಬಿಟ್ಟು ಆಚೆ ಕರೆದೆ. ಅಲ್ಲಿ ಏನು ಒಳಗೆ ಇರಿಗೆ ಆಗಿಲ್ಲ, ಬಿಸಿಲು, ಇದು ಹಂಚಿನ ಮನೆ ಬೇರೆ ಅಲ್ವಾ, ಕಾವು ಜಾಸ್ತಿ, ಅದಕ್ಕೆ ಗಾಳಿ ಬರಲಿ ಅಂತ ಅಂದ್ಬಿಟ್ಟು ಆಚೆ ಬಂದಿದ್ದು. ಏ ಏನು ಮಾಡೋದು, ಅಲ್ಲಿ ಇಲ್ಲಿ ಓಡಾಡಿ ಓಡಾಡಿ ಕಾಲು ಮಂಡಿ ಎಲ್ಲ ನೋವ್ಬಿಟ್ಟವೆ. ಗದ್ದೆ ಕಡೆಗೆ ಹೋಯ್ತಾರೆ ಇತ್ತೀಚೆಗೆ. ನಮ್ಮ ಮನೆಯಪ್ಪ ಏನೋ ಪೇಟೆಗೆ ಹೋಗಿದ್ದು ಬರ್ತೀನಿ ಅಂದನು, ಇನ್ನೂ ಬರಲೇ ಇಲ್ಲ. ಅಯ್ಯೋ ಅಣ್ಣ, ನನ್ನ ಗಂಡನು ಎಳಕ್ ಹೋಗೋನೆ, ಅದು ಎಲ್ಲಿ ಕುಡ್ದಿದಾರೋ ಅದು ಎಲ್ಲಿ ಬಿದ್ದಿದಾರೋ ಅಂತ ನನಗೂ ಅದೇ ಭಯ ಆಯ್ತದೆ, ಬರಲೇ ಇಲ್ವಲ್ಲ. ಏ ಬರ್ತಾರೆ ಸುಮ್ಮನೆ, ಎಲ್ಗೋತಾರು ಬರ್ತಾರೆ. ಎರಡು ದಿನ ಅಂತ ಹೇಳಿದ್ರಲ್ಲ, ಬರ್ಬೋದು ಕಣ. ಹತ್ತದ ನೆಲಕ್ಕೆ ಕರ್ತೆ ಅಂತ ಏನಾಯ್ತದೆ ಅಂತ ನೋಡ್ತಾ ತಡಿ. ಏನೋ ನಾಳೆಗೂ ಊರಿಗೆ ಕರ್ಸ್ತೀವಿ, ಪಂಚಾಯತಿ ಮಾಡ್ತೀವಿ ಅಂತ ಏನೇನೋ ಮಾತಾಡ್ತಿದ್ರಂತೆ. ಇನ್ನೇನಾರು ಆದ್ರೆ ನಿಂಗೆ ಏನಾರು ಗೊತ್ತಾದ್ರೆ ಬಂದು ಹೇಳು ನನಗೆ. ನಾನು ಹೊಸಿ ನಂಗೆ ಗೊತ್ತಾದ್ರೆ ಹೇಳ್ತೀನಿ, ಸರಿಯಾ? ಸರಿ, ಬರ್ತೀನಿ ಇರು, ಒಳಗೋಸಿ ಕೆಲಸ ಅದೇ. ಲೇ ಪಾತಿ, ಈಗ ನಾನು ಬರ್ತೀನಿ. ನಾನು ಹೊಸಿ ಏನು ಮನೆ ತವ ಐಕ್ಳು ನೋಡ್ತೀನಿ ಏನು ಮಾಡ್ತಾರೆ ಅಂತ. ನಾನು ನೋಡಲಿಲ್ಲ, ಮೂವಿ ನೋಡ್ಕೊ ಹಿಂಗೆ ಬಂದ್ಬಿಟ್ಟೆ. ಅದೇನು ಮಾಡಲ್ಲ ನೀನುವೆ? ಏ ನಮ್ದಕ್ಕೆ ನಿಮಗೆ ಗೊತ್ತೇ ಇರ್ತದೆ, ನಮ್ದಕ್ಕೆ ಪಾತಿಮಾ ಅಂತ, ನಮ್ದು ಪಾತಿ ಪಾತಿ ಅಂತ ಕರೀತಾರೆ ಎಲ್ಲಾರ್ದಕ್ಕೆ. ನಮ್ದು ಬಾಯ್ಜಾನು ಮನೇಲಿ ಕಾಯ್ತದೆ. ನಮ್ದಕ್ಕೆ ಹೋಗಿ ಅವ್ರಿಗೆ ಬಿರಿಯಾನಿಗೆ ಮಾಡಿ ಹಾಕ್ಬೇಕು. ಅವನು ಒಂದು ನಾಲ್ಗೆ ಏನು ಸೇದೋಗ್ಬಿಡವೆ, ಸೇದೋಗ್ಬಿಡ್ಲಿ ಅಂತ ಅನ್ಕೋತೀನಿ. ನಮ್ದಕ್ಕೆ ಕನ್ನಡ ಸ್ವಲ್ಪ ಮಾತಾಡಕ್ ಬರೀಕಿಲ್ಲ ನಿಮ್ದಕ್ಕೆ. ಅದೇನೋ ಅಂತಾರಲ್ಲ, ಅದೇನೋ ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ? ಹಿಂಗೆ ನಮಗೆ ಒಸಿ ಸಪೋರ್ಟ್ ಮಾಡ್ತಾರಿ. ನಮ್ದು ಗಿರ್ಜಂದಕ್ಕೊಂದು ನಾಳೆಕೊಂದಾದ್ರೆ ಒಂದೇನೋ ಸರ್ಪ್ರೈಸ್ ಮಾಡೋಣ ಅಂತ ಇದ್ದೀವಿ ನಾವು. ಮತ್ತೆ ಗಿರ್ಜಂದಕ್ಕ ಹೇಳ್ಬೇಡ ಅಂತ ಹೇಳಿದ್ದು. ನಾನು ಗೊತ್ತಲ್ಲ ನಿಮಗೆ ಹೇಳ್ದೆ ಇರೋಕ್ಕಾಯ್ತಿಲ್ಲ, ಅದಕ್ಕೆ ಹೇಳ್ಬಿಡದ ಅಂತ ಅಂದ್ಬಿಟ್ಟು ಬಂದೆ ಆಯ್ತಾ? ನಾಳೆಗೆ ಒಂದು ಸರ್ಪ್ರೈಸ್ ಐತೆ ನಿಮಗೆ. ಎಲ್ಲ ಕಾಯ್ತಾ ಇರಿ, ನಾಳೆಗೆ ಬರ್ತೀನಿ, ಸರಿನಾ? ಬರುತ್ತಾ? ಹಿಂಗೆ ನಮಗೆ ಎಲ್ಲಾರ್ದಕ್ಕೂ ಶೇರ್ ಮಾಡಿ, ನಮ್ದಕ್ಕೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಸಿ, ಮತ್ತೆ ಲೈಕ್ ಮಾಡ್ತಾ ಇರಿ, ಹಂಗೆ ನೋಡ್ತಾ ಇರಿ, ಕಮೆಂಟ್ ಮಾಡಿ ನಮ್ಗೆ ತಪ್ಪಿದ್ರೆ. ಬರ್ತೀವಿ, ಬರ್ತೀನಿ. ಎಲ್ಲರೂ ಹೋಗ್ಬಿಟ್ಟವ್ರೆ, ನಾನು ಒಬ್ಬಳೇ. ನಾನು ಮನೆಗೆ ಹೋಗಲ್ಲಿ ಕತ್ಲೆ ಆಗ್ಬಿಡ್ತದೆ, ಅಲ್ಲಿ ಸಂಜೆ ಆಗ್ಬಿಡುತ್ತೆ. ಆಮೇಲೆ ಭಯಗೆ ನಮ್ದಕ್ಕೆ ಭೂತದ್ದು ಬಂದು ಇಟ್ಕೊಬಿಟ್ರೆ ಏನು ಮಾಡೋದು? ನಮ್ಮ ಬಾಯಿ ಸಂಗೆ ಇರೋದು ನಾನು ಒಬ್ಳೇ ಹೆಂಡತಿ, ಏನದಕ್ಕೆ ಮಾಡೋದು ನಮ್ಮದು? ಅದಕ್ಕೆ ಬರ್ತೀನಿ.